karnataka ದ ಹೃದಯದಲ್ಲಿ ಆಳವಾಗಿ ಬೇರೂರಿರುವ ಒಂದು ಶಕ್ತಿಶಾಲಿ ಸಮುದಾಯ, ಧೈರ್ಯ, ದಾನ ಮತ್ತು ದುಡಿಮೆಯ ಸಂಕೇತ ಅದು Kurubaru. ಕುರಿಗಳನ್ನು ಸಾಕುವ ಸರಳ ಜೀವನದಿಂದ ಹಿಡಿದು ಸಾಮ್ರಾಜ್ಯಗಳನ್ನು ಸ್ಥಾಪಿಸಿದ ಅಸಾಮಾನ್ಯ ವೀರರ ತನಕ ಕಲೆ, ಸಾಹಿತ್ಯ, ರಾಜಕೀಯ, ಸ್ವಾತಂತ್ರ್ಯ ಹೋರಾಟ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಛಾಪು ಮೂಡಿಸಿದ ಜನಾಂಗ ಇದು. ಈ ಸಂಚಿಕೆಯಲ್ಲಿ ಈ ಜನಾಂಗದ ಇತಿಹಾಸದ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ನ subcribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುರಾಣ ಕಥೆಗಳಲ್ಲಿ ಕುರುಬರ ಮೂಲವನ್ನು ಕೃಷ್ಣನ ಕಾಲಕ್ಕೆ ಕೊಂಡೊಯ್ಯಲಾಗಿದೆ. ಭಾಗವತ ಪುರಾಣದಲ್ಲಿ ಗೋವಳುಗಳು ಅಥವಾ ಕುರಿಗಳ ಸಾಕಣೆ, ಕುರಿ ಮೇಯಿಸುವ ಬಡಗು ವೃತ್ತಿ ಮತ್ತು ಹಳ್ಳಿ ಜೀವನವನ್ನು ಶ್ರೀಕೃಷ್ಣನ ಬಾಲ್ಯಕಾಲದೊಂದಿಗೆ ಸಂಧಿಸಲಾಗುತ್ತದೆ. ಮಹಾಭಾರತದಲ್ಲಿಯೂ ಕರುಣೆಯುಳ್ಳ ಧೈರ್ಯಶಾಲಿ ಗೋಪಾಲರು ಮತ್ತು ಕುರಿಗಾಹಿಗಳ ವರ್ಗವಿರುವುದನ್ನು ಕಾಣಬಹುದು. ರಾಜಸೂಯ ಯಜ್ಞದ ಸಂದರ್ಭದಲ್ಲಿ ಕುರುಬರನ್ನು ಗೋವಳು ಸೇವಾ ವರ್ಗ ಎಂದು ಉಲ್ಲೇಖಿಸಲಾಗಿದೆ. ಹೀಗಾಗಿ Kurubaru ಮೂಲ ಒಂದು ಪುರಾತನ ಗ್ರಾಮೀಣ ಆಧಾರಿತ ಪಶುಪಾಲಕ ಮತ್ತು ಯೋಧ ಸಮುದಾಯ ಎಂದು ಹೇಳಬಹುದು. ದಕ್ಷಿಣ ಭಾರತದ ಹಲವಾರು ರಾಜವಂಶಗಳಲ್ಲಿ ಈ ಸಮುದಾಯದ ಪ್ರಭಾವ ಗಟ್ಟಿಯಾಗಿತ್ತು. ಉದಾಹರಣೆಗೆ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಸ್ಥಾಪಕರಾದ ಹರಿಹರ ಮತ್ತು ಬುಕ್ಕರಾಯರು ಕುರುಬ ವಂಶದವರು. ಹೊಯ್ಸಳರು, ಇವರು ಕೂಡ ಪಶುಪಾಲಕ ಹಿನ್ನೆಲೆಯುಳ್ಳವರು. ಹೋಲ್ಕರ್ಗಳು, ಮಹಾರಾಷ್ಟ್ರದ ಮೂಲದವರಾದ ಸೈನಿಕ ಶೌರ್ಯದಿಂದ ದೇಶ ಪ್ರಖ್ಯಾತಿ ಪಡೆದ ಇವರು ಕೂಡ ಕುರುಬ ವಂಶಸ್ಥರು. 19ನೇ ಶತಮಾನದ ಸ್ವಾತಂತ್ರ್ಯ ಹೋರಾಟಗಾರರಾದ ಸಂಗೊಳ್ಳಿ ರಾಯಣ್ಣ ಇವರು ಕೂಡ ಕುರುಬ ಸಮಾಜಕ್ಕೆ ಸೇರಿದವರು. ಈ ಜನಾಂಗದ ಆರಂಭಿಕ ವೃತ್ತಿ. Kurubaru ಪ್ರಾರಂಭದಲ್ಲಿ ಪಶುಪಾಲನೆ, ಕುರಿ ಸಾಕಣೆ ಹಾಗೂ ಗ್ರಾಮೀಣ ಬದುಕಿಗೆ ಅವಲಂಬಿತರಾಗಿದ್ದರು. ಹಾಲು, ಕುರಿಮೆ, ಉಣ್ಣೆ, ಕುರಿಮಾಂಸ ಇವು ಅವರ ಮುಖ್ಯ ಉದ್ಯಮವಾಗಿತ್ತು. ವಸ್ತ್ರೋದ್ಯಮದ ಮೂಲ ವಸ್ತುವಾದ ಉಣ್ಣೆಯನ್ನು ಪೂರೈಕೆದಾರರಾಗಿ ಅವರು ಪ್ರಸಿದ್ಧರಾಗಿದ್ದರು. ಇವರು ಸಮಾಜದಲ್ಲಿ ಯೋಧ, ಕೃಷಿಕ, ಆಡಳಿತಗಾರ ಎಂಬ ಮುಂತಾದ ಕ್ಷೇತ್ರಗಳಲ್ಲಿ ಇವರ ಕೊಡುಗೆ ಅಪಾರ. ಇನ್ನು ಬ್ರಿಟಿಷರ ಕಾಲಕ್ಕೆ ಬರೋಣ. ಬ್ರಿಟಿಷರ ಆಡಳಿತದಲ್ಲಿ Kurubaru ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನಂತೆ ಹೋರಾಟಗಾರರಾಗಿ ಹೊರಹೊಮ್ಮಿದರು. ಜನರ ಹಕ್ಕು, ಸ್ವಾತಂತ್ರ್ಯ, ಭೂಮಿ ಸುರಕ್ಷತೆಗಾಗಿ ಹೋರಾಡಿದರು. ಇನ್ನು ಈ ಜನಾಂಗದ ಜನಸಂಖ್ಯೆ. karnataka ದಲ್ಲಿ ಈ ಜನಾಂಗದವರು 8% ರಿಂದ 9% ಅಂದರೆ ಅಂದಾಜು 40ರಿಂದ 50 ಲಕ್ಷ ಜನ ಇದ್ದಾರೆ. karnataka ದ ಪ್ರತಿ ಭಾಗಗಳಲ್ಲೂ ಈ ಜನಾಂಗ ಕಂಡುಬರುತ್ತದೆ. ವಿಶೇಷವಾಗಿ ಮೈಸೂರು, ಚಾಮರಾಜನಗರ, ಶಿವಮೊಗ್ಗ, ವಿಜಯಪುರ, ಚಿಕ್ಕಮಗಳೂರು, ಧಾರವಾಡ, ಬಳ್ಳಾರಿ, ಹುಬ್ಬಳ್ಳಿ, ಧಾರವಾಡ ಈ ಭಾಗಗಳಲ್ಲಿ ಹೆಚ್ಚು ಈ ಜನಾಂಗ ಕಂಡುಬರುತ್ತದೆ. ಸಾಕ್ಷರತೆ ಮತ್ತು ಶಿಕ್ಷಣ. ಹಿಂದೆ ಗ್ರಾಮೀಣ ಬದುಕು, ಪಶುಪಾಲನೆ ಮುಖ್ಯವಾಗಿದ್ದರಿಂದ ವಿದ್ಯಾಭ್ಯಾಸ ಮತ್ತು ಸಾಕ್ಷರತೆ ಕಡಿಮೆ ಇತ್ತು.
ಆದರೆ ಸ್ವಾತಂತ್ರ್ಯೋತ್ತರ ಕಾಲದಿಂದ ಕುರುಬ ವಿದ್ಯಾರ್ಥಿಗಳಿಗೆ ಸರ್ಕಾರ ಹಾಗೂ ಸಮಾಜಮುಖಿ ಸಂಘಟನೆಗಳಿಂದ ಮುಂತಾದ ವಿದ್ಯಾರ್ಥಿ ವೇತನ ಮತ್ತು ಹಾಸ್ಟೆಲ್ ಸೌಲಭ್ಯ ಲಭ್ಯವಿತ್ತು. ಈ ಜನಾಂಗದವರ ಸಾಕ್ಷರತೆ ಪ್ರಮಾಣ ಇಂದು ಸರಾಸರಿ 70% ಇದೆ. ವೈದ್ಯಕೀಯ, ಇಂಜಿನಿಯರಿಂಗ್, ಆಡಳಿತ ಕ್ಷೇತ್ರಗಳಲ್ಲಿ ಈ ಜನಾಂಗದವರು ಶಿಕ್ಷಣ ವೃತ್ತಿಯಲ್ಲಿ ಮುಂದುವರಿಯುತ್ತಿದ್ದಾರೆ. ಉದಾಹರಣೆಗೆ, ಅನೇಕ ರೈತರು ತಮ್ಮ ಮಕ್ಕಳನ್ನು ತಂತ್ರಜ್ಞಾನ, ಬಿಸಿನೆಸ್ ಕ್ಷೇತ್ರಕ್ಕೆ ಕಳುಹಿಸುತ್ತಿದ್ದಾರೆ. ಸಾಮಾಜಿಕ ಚಟುವಟಿಕೆ. ಕುರುಬ ಸಮಾಜದ ಸಂಘಟನೆಗಳು ಶಿಕ್ಷಣ, ಉದ್ಯೋಗ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಮೀಸಲಾತಿ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದಾರೆ. ಇದರ ಪ್ರತಿಫಲವಾಗಿ ಮಾನ್ಯ ಸಿಎಂ Siddharamaihನವರು ಈ ಜನಾಂಗವನ್ನು st ಮೀಸಲಾತಿಗೆ ಒಳಪಡಿಸಲು ಯೋಚಿಸುತ್ತಿದ್ದಾರೆ. ಪ್ರಸ್ತುತ ಸ್ಥಿತಿಗತಿ. ಗ್ರಾಮೀಣ ಭಾಗಗಳಲ್ಲಿ ಈ ಜನಾಂಗದವರು ಪಶುಪಾಲನೆ, ಕುರಿ ಸಾಕಣೆ ಮುಂತಾದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ನಗರ ಪ್ರದೇಶಗಳಲ್ಲಿ ಉದ್ಯಮ, ಸೇವಾ ಉದ್ಯೋಗ, ತಂತ್ರಜ್ಞಾನ, ಶಿಕ್ಷಣ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಹೊಂದುತ್ತಿದ್ದಾರೆ. ಭವಿಷ್ಯದ ಅವಕಾಶಗಳು. ಈ ಸಮಾಜದ ಅಭಿವೃದ್ಧಿಗಾಗಿ ಸರ್ಕಾರವು ಗಮನ ಹರಿಸಬೇಕು. ಉದಾಹರಣೆ, ಸಾಲ ಸೌಲಭ್ಯ, ಮೀಸಲಾತಿ ಮುಂತಾದ ಸೌಲಭ್ಯಗಳನ್ನು ಒದಗಿಸುವುದರಿಂದ ಈ ಸಮಾಜವನ್ನು ತಳಮಟ್ಟದಿಂದ ಮೇಲೆತ್ತಲು ಸಹಾಯವಾಗುತ್ತದೆ. ಧನ್ಯವಾದಗಳು. ಮತ್ತೆ ಸಿಗೋಣ.